ಒಬ್ಬ ರೈತ ಭಾಳ ಚಲೋ ಉಳ್ಳಾಗಡ್ಡಿ ಬೆಳೆದು ಬಿಟ್ಟಿದ್ದು. ನಿಮ್ಮ ಕಡೆ ಉಳ್ಳಾಗಡ್ಡಿ ಇಲ್ಲ ನೀ? ಏನು ರೇಜರ್ ದೂರ ಇದ್ದಾರ್ಗತ್ತೆ ಹೇಳ್ತಿರಲ್ಲ. ನಾವು ಒಂದಿಷ್ಟು ಕಬ್ಬು ಬೆಳೆದು ಮಗ್ಲು ಅದೇ ಹೊಳಿ ಮಗ್ಲು ಅಂತಂದ್ರೆ ನಾವೇನು ಬೆಳೆಯಂಗಿಲ್ಲ ಅಂತ ತಿಳ್ಕೊಂಡ್ರಿ ನಂತ ನೀವು ಹೇಳ್ಬೋದು. ನಾನು ಉಳ್ಳಾಗಡ್ಡಿ ಭಾಳ ಬೆಳೆದಿದ್ನಂತ್ರಿ ಅವ. ಒಂದು ವರ್ಷ ಜಗ್ಗ ಮಳೆ ಆಗಿತ್ತಂತ, ಉಳ್ಳಾಗಡ್ಡಿ ಭಾಳ ಬೆಳೆದಿದ್ನಂತ. ಉಳ್ಳಾಗಡ್ಡಿ ಬೆಳೆದು ಅವಂಗ ಏನು ಮಾಡಿದ್ನಂತಂದ್ರೆ ದೋತ್ರದಾಗ ಕಚ್ಚಿ ಕಟ್ಟಿ ಬೇಷಂಗ ಅಜರ ಒಂದು 50 ಲಕ್ಷ ರೂಪಾಯಿ ಹಿಂಗೆ ಇಟ್ಕೊಂಬಂದಂತವ. ಇಟ್ಕೊಂಡು ಊರಾಗ ಬಂದ ತಕ್ಷಣ ಅಷ್ಟು ಮಂದಿ ಲಗ್ನ ಆಗಿ ಹೋಗ್ಯಾರ, ಮಕ್ಳದಾರ, ಎಲ್ಲರನ್ನೂ ಕರ್ಸುದ ಅಂಥೇಳಿ ಒಬ್ಬೊಬ್ಬರಿಗೆ ಎರಡೆರಡು ತೊಲಿ ಬಂಗಾರ ತೊಗೊಂಡು ಹೋಗ್ಬೇಕಂತ ಹೇಳಿ ಅವ್ನು ವಿಚಾರ ಮಾಡಿ ಒಂದು 50 ಲಕ್ಷ ರೂಪಾಯಿ ಏನು ಉಳ್ಳಾಗಡ್ಡಿ ಮಾರಿ ತೊಗೊಂಡು ಬಂದಿದ್ನಲ್ಲ, ಅದ್ರಾಗ ಒಂದು 40 ಲಕ್ಷ ರೂಪಾಯಿ ಇಟ್ಟು 10 ಲಕ್ಷ ರೂಪಾಯಿ ತೊಗೊಂಡು ಹೊಂಟ್ನಂತವ. ಎಲ್ಲಿಗೆ? ನರ್ಗುಂದ್ಕ, ಅಜಾರ್ ಹತ್ರ ಅಲ್ಲ, ನರ್ಗುಂದ್ಕೊಂಡಂತ. ಅವ್ರ ಊರಾಗ ಒಬ್ರು ಪತ್ತಾರ ಇದ್ರಂತೆ. ಮೊದಲೆಲ್ಲ ಪತ್ತಾರ ಬಂಗಾರ ಮಾರ್ತಿದ್ರು, ಹೌದಿಲ್ಲ? ಅವರು ಇದ್ರಂತ. ಅವ್ರು ಏನು ಮಾಡಿದ್ರಂತ, ಹಂಗಂದ್ರೆ ಈ ವರ್ಷ ಎಲ್ಲ ಮಳಿ ಬೆಳಿ ಭಾಳ ಚಲೋ ಆಗೈತಿ, ರೈತರ ಕೈಯ ರೊಕ್ಕ ಐತಿ, ನಾನು 1 ಕೆಜಿ ಬಂಗಾರ ತರೋನು ಅಂತ ಹೇಳಿ ಅವನು ಏನು ಮಾಡಿದ್ನಂತ, ಕೆಜಿ ಬಂಗಾರ ತರಕ ನರ್ಗುಂದ್ಕ ಹೋದ್ರಂತ. ನರ್ಗುಂದ್ಕ ಹೋದ್ರಂತ ಇಬ್ಬರು ಇವನು ಬೇಷಂಗೆ ಸಂತಿ ಮಾಡಿದ್ನಂತ, ಅವರು ಬಂಗಾರ ಖರೀದಿ ಮಾಡಿದ್ರಂತ. ಇವು ಬೇಷಂಗೆ ಸಂತಿ ಮಾಡಿ ಒಂದು ಸ್ವಲ್ಪ ಹಂಗೆ ಹಾಕೇ ಬಿಟ್ಟು, ಗೊತ್ತಾತಿಲ್ಲ, ಹಾಕೇ ಬಿಟ್ನಂತ. ಯಾಕಂದ್ರೆ ಬೇಷಂಗೆ ಜೋರಾಗಿ ಬಂದವು ಆ ವರ್ಷ. ನಮ್ಮ ರೈತರದ್ದು ಒಂದು ಸ್ವಲ್ಪ ಅಲ್ಲೇ ಆಟ ಇಟ ಚಟ ಇರ್ತಾವೆ, ಭಾಳ ಏನಿರಂಗಿಲ್ಲ. ನೆಕ್ಸ್ಟ್ ಅದಕ್ಕೆ ಬರ್ತೀನಿ ನಾನು. ಅವ ಒಂದು ಸ್ವಲ್ಪ ಹಾಕೊಂಡಂತ, ಹಾಕೊಂಡು ಹಾಕೊಂಡ್ಲೋಗ ವಸ್ತಿ ಬಸ್ ತಪ್ಪಿಬಿಡ್ತಂತ. ಏನಾತ್ರಿ? ವಸ್ತಿ ಬಸ್ ತಪ್ಪಿಬಿಡ್ತಂತ. ಆವಾಗ ಏನು ಮಾಡಿದ್ರಂತ ಅವರು ಇಬ್ಬರು ಕೂಡಿ, ಅವಂಗೂ ವಸ್ತಿ ಬಸ್ ತಪ್ತು, ಇವ್ರಿಗೂ ವಸ್ತಿ ಬಸ್ ತಪ್ತು. ತಪ್ಪಿದ ತಕ್ಷಣ ಇಬ್ಬರು ಬಸ್ ಸ್ಟ್ಯಾಂಡ್ನಾಗ ಕುಂತಿದ್ರಂತ. ಹಂಗಾರೆ ಬ್ಯಾಡ ನಡಿಯೋಪ್ಪ, ಅಲ್ಲೇ ಹೋಗೋನು, ಹಿರೇಮಠನರ ಐತಿ, ಯಾವ್ದಾರು ಗುಡಿ ಐತಿ, ಇನ್ನೊಂದು ಗುಡಿಗೆ ಹೋಗಿ ಮಕ್ಕೊಂಡು ಬೆಳಗ್ಗೆ ಹೋಗೋಣ ಅಂಥೇಳಿ ವಿಚಾರ ಮಾಡಿ ಪತ್ತಾರವ ಪಾಪ ಬಂಗಾರ ಇಟ್ಕೊಂಡಿದ್ನಲ್ಲ ಹೊಂಟಿದ್ನಂತ. ಏ ಎಲ್ಲಿ ಬಂದೀವ ಏನ ಅಂತಂದಂತ. ಏ ಇಲ್ಲೇ ಬಂದೇನೋಪ್ಪ, ನಾನು ಬಂಗಾರ ತರಕ್ಕೆ ಬಂದೀನಿ ಅಂತಂದಂತ. ಹೌದನು? ಇಲ್ಲ, ನಾನು ಒಂದಿಷ್ಟು ಮತ್ತು ನನ್ನ ಹೆಂಡತಿ ಮಕ್ಕಳಿಗೆ ಬಂಗಾರ ಅರಿವಿ ಎಲ್ಲ ಸಂತಿ ಮಾಡಕ್ಕೆ ಬಂದೀನಿ, ವೀರಭದ್ರೇಶ್ವರ ಜಾತ್ರೆ ಐತಲ್ಲ ಅಂತೇಳಿ ಅವನು ಅಂದಂತ. ಇಬ್ಬರು ಅಂದ್ರಂತ. ಇಬ್ಬರು ಅನ್ನತ್ಲೆ ಮತ್ತೆ ಇನ್ನೇನು ಮತ್ತೆ ಬಸ್ ತಪ್ಪೈತಿ, ಏನು ಭಾಳ ದೂರ ಇಲ್ಲ, ನಡ್ಕೋ ಅತ್ತಾಗ ಊರಿಗೆ ಅಂತಂದಂತವ. ಅಂದ ತಕ್ಷಣ ಅವನ್ನಂತ, ಬ್ಯಾಡೋ ಮರೆಯ, ಇಂಥ ಹೊತ್ನ್ಯಾಗ ಏನು ಮಾಡೋದೈತಿ, ಹೋಗಿರ ಏನು ಮಾಡೋದೈತಿ, ಬ್ಯಾಡ ಅಂದ ತಕ್ಷಣ ನೀವು ಏನು ಮಾಡಿದಂತ, ಇಲ್ಲ ಇಲ್ಲ ನಡಿ ಹೋಗುನ, ಮೂರು ಹರಿಗೆಲ್ಲ ಜಿಗದ್ವಿ ಅಂತಂದ್ರೆ ಹೊಳೆಯಲ್ಲೂರಿಗೆ ಹೋಗಿವಿ ಅಂದಂತವ. ಆವಾಗ ಇವಂಗ ಅರಮನ್ಸ್ ಆಗೈತಿ, ಆದರೂ ಅವ್ನು ಕರೆಯಕತ್ತಾನಂತ ಹೋದ. ಬಂದರು, ಅರ್ಧ ದಾರಿಗೆ ಬಂದರು, ಸಾಹೇಬ್ರು ಸುಸ್ತಾದ್ರು. ಯಾರು? ಉಳ್ಳಾಗಡ್ಡಿ ಸಾಹೇಬ್ರ ಸುಸ್ತಾದ. ಸುಸ್ತಾಗಿ ಚಲೋದೊಂದು ಬೇವಿನ ಗಿಡ, ಬೇವಿನ ಗಿಡ ಬಿಡೋದಕ್ಕೆ ಬಂದು ಎಲ್ಲ ಒಗ್ತಾ ಒಗದು ಸುಮ್ಮನೆ ಮಕ್ಕೊಂಡ್ಬಿಟ್ಟವ. ಮಕ್ಕೊಂಡ ತಕ್ಷಣ ಇವ್ರ ಕೈಯಾಗ ಏನಿತ್ತು? ಬಂಗಾರ ಇತ್ತು. 1 ಕೆಜಿ ಬಂಗಾರ ರೀ, 1 ಕೆಜಿ ಬಂಗಾರ ಇಟ್ಕೊಂಡ ನೀವು. ಆವಾಗ ಅವ ನಿದ್ದಿಗೆ ಹೋದ, ಇನ್ನು ಒಬ್ಬನ ಹೋದೆ ಅಂತ ಹೆದರಿಕೆ. ಏನು ಬ್ಯಾಡಪ್ಪ, ಇನ್ನೇ ಇದ್ದು ಬೆಳಗ್ಗೆ ಹೋದ್ರ ಆತಂತ ಹೇಳಿ ಅವ್ರು ಏನು ಮಾಡಿದ್ರು ಅಂತಂದ್ರೆ ಮ್ಯಾಲೆ ಏರ್ ಕುಂತ್ರಂತ ಗಿಡ. ಅವ್ರು ಯಾರು ಬಂಗಾರ ತೊಗೊಂಡಾರ. ಮ್ಯಾಲೆ ಏರ್ ಕುಂತ್ರ ಇದು ನೋಡಿದಂತ, ಮ್ಯಾಲೆ ಹೋದೆ ನೀನು ಅಂದಂತ. ಮ್ಯಾಲೆ ಹೋದನಂತ ತಕ್ಷಣ ಸುಮ್ಮನೆ ಮಕ್ಕೊಂಡಂತ. 12 1 ಗಂಟೆ ಆಗಿತ್ತು. ಒಂದು 5 ಮಂದಿ ಕಳ್ಳರು ಬಂದ್ರಂತ ನೋಡ್ರಿ. ಯಾರು? 5 ಮಂದಿ ಕಳ್ಳರು ಬಂತಂತ. ಅವರು ಊರು ಕಳ್ತನ ಮಾಡ್ಬೇಕಂತ ಅವ್ರದ್ದು. ಎಲ್ಲರೂ ಪ್ರವಚನ ಕೇಳಕ್ಕೆ ಹೋಗ್ಯಾರ, ನಾವು ಊರು ಕಳ್ತನ ಮಾಡಿಬಿಡೋನು ಅಂತ ಹೇಳಿ ಅವ್ರು ವಿಚಾರ ಮಾಡ್ಯಾರ. ಅವ್ರು ಬರ್ಲಾಗ ಈ ಏನು ಕುಡಿದು ಬಿದ್ದಿದ್ದಲ್ಲ ನಮ್ಮ ರೈತ, ಅವನ ಕಾಲಿಗೆ ಅಡ್ಗಾಲು ಬಡ್ದು ಬಿದ್ದನಂತವ. ಯಾರಲ್ಲ ಅವ ಅಂದಂತವ. ಕಣ್ಗಿನ್ ಕಾಣೋದಿಲ್ಲನು, ಏ ನನಗೆ ಕಣ್ಣು ಕಾಣ್ತೈತೋ ಮರ ನಡಿ ಅಂತೇಳಿ ಅವ ಮುಂದಿದ್ದವ, ಏ ಬಾರೋ ಮರ, ಇನ್ನು ಮತ್ತೆ ಎಲ್ಲರೂ ಬಂದ್ಗಿಂದಾರ, ಮುಂದೆ ಹೋಗಿ ಮುಂದೆ ಕಳ್ತನ ಮಾಡ್ಬೇಕು ಅಂತ ಅವ ಹೇಳಾಕತ್ತಾನ. ಅದು ಒಂದು ಸ್ವಲ್ಪ ಅವಂಗ ತೆಲಿಗೆ ಒಳಗೆ ಹೋಗೈತೆ. ಅದು ಒಂದು ಸ್ವಲ್ಪ ಅರ್ಧಂಬರ್ಧ ನಿಶೆ ಇಳ್ದತ್ತೆ ಅನ್ಸುತ್ತೆ. ಏ ಇಲ್ಲಿ ಒಂದು ಇಬ್ಬರು ಒಬ್ಬ ಮಕ್ಕೊಂಡನೋ ಮರಯ್ಯ, ಇವಂದ್ರಾಗೆ ಏನೋ ಒಂದು ಸ್ವಲ್ಪ ಗಂಟು ಕಂಡಂಗೆ ಕಾಣ್ತತಿ, ಇಲ್ಲಿ ಏನಾರ ಇದ್ರೆ ತೊಗೊಂಡು ಹೋಗ್ಬಿಡು ನಡಿ, ಮತ್ತೆ ಇಲ್ಲೇ ಸಿಕ್ಕರೆ ಅಲ್ಲೇರ ಯಾಕೆ ಹೋಗುನು ಅಂತ ಅವ ಅಂದಂತೆ. ಕುಡ್ದು ಬಿದ್ದಾನವ, ಜ್ಞಾನ ಇಲ್ಲ ಅವಂಗ, ಅವಂಗೇನು ಅವನ ಹತ್ರ ಏನಿರ್ಬೇಕು ಅಂತ ಹೇಳಿ ಅಂದ್ ನೋಡ್ರಿ, ಅದು ಕಿವಿ ಬಿತ್ತು ಇವಂಗ. ಹಾಂ ಅನ್ನವ ಎದ್ದ ಕುಂತ, ನಾ ಕುಡ್ದು ಬಿದ್ದೇನೆ, ನನ್ನ ಹತ್ರ ಕಚ್ಚಾಗಿ ಇಲ್ಲಿ 1 ಲಕ್ಷ ರೂಪಾಯಿ ಅದಾವು, ಕಚ್ಚಾಗ 1 ಲಕ್ಷ ರೂಪಾಯಿ ಅದಾವು, ಎರಡೆರಡು ತೊಲಿ ಬಂಗಾರ ತೊಗೊಂಡೇನಿ, ನಾ ಏನಾರ ಸುಳ್ಳು ಹೇಳಕತ್ತೀನಿ ಅಂದ್ರೆ ನನ್ನ ಮಾತು ನಂಬೇಡ, ಮ್ಯಾಲೆ ಅವ್ನು ನೋಡಿ ಪತ್ತಾರ ಅವ್ನು 1 ಕೆಜಿ ಬಂಗಾರ ತೊಗೊಂಡನ ಬೇಕಾರೆ ಅವನು ಕೇಳ್ಕೊ ಅನ್ನ. ಎಲ್ಲಿ ಹೋತು? ಸಂಘ ಮಾಡ್ಬೇಕ್ರಿ. ಎಂತಾರ ಸಂಘ ಮಾಡಬೇಕು ಅಂತಂದ್ರ ಸಜ್ಜನರ ಸಂಘ ಮಾಡಬೇಕು. ಸಜ್ಜನರ ಸಂಘ ಮಾಡಿದ್ರ ನಮ್ಮ ಬದುಕು ಉದ್ಧಾರ ಆಗತ್ತೆ ಅನ್ನೋದಕ್ಕೆ ಪ್ರವಚನ.
ಮಂದಿ ಮಕ್ಕಳೊಳಗ
ಹೋಗಂಗಿಲ್ಲ. ನಿಮಗೆ ಗೊತ್ತಿರಲಿ, ವಿದೇಶದೊಳಗೆ ಹೆಣ್ಣನ್ನ ಭೋಗದ ವಸ್ತುವನ್ನಾಗಿ ನೋಡ್ತಾರೆ. ನನ್ನ ಭಾರತ ದೇಶದೊಳಗೆ ಹೆಣ್ಣನ್ನ ತಾಯಿ ಅಂತ ಕರೀತಾರೆ, ತಂಗಿ ಅಂತ ಕರೀತಾರೆ, ಅವ್ವ ಅಂತ ಕರೀತಾರೆ, ದೊಡ್ಡವ್ವ ಅಂತ ಕರೀತಾರೆ, ಚಿಗವ್ವ ಅಂತ ಕರೀತಾರೆ. ಈ ಸಂಸ್ಕೃತಿ ಯಾವುದಾದ್ರೂ ದೇಶದೊಳಗೆ ಇರಾಕ ಸಾಧ್ಯ ಐತೇನ್ರಿ? ಸಾಧ್ಯ ಐತೇನು? ಅದಕ್ಕಾಗಿನೇ ನೋಡ್ರಿ ಯವ್ವ, ಎಷ್ಟು ಹಬ್ಬದವು ಎಲ್ಲ ನಿಮಗದವು, ಹೌದಲ್ಲ? ನೀವು ನಗಾಕತ್ತೀರಂತ ಗೊತ್ತಾಗೈತೆ ನಿಮ್ಗೆ. ಯಾವಾಗ ಇವ್ರನ್ನ ಮೂಲ್ಯಾಗ ತಳ್ಳಿದ್ರಲ್ಲಿ ನೀವು ಆವಾಗ ಗೊತ್ತಾತು. ಯಾವಾಗ ಆಧಾರ್ ಕಾರ್ಡ್ ಜಗ ಹೊರಗಿತ್ತು, ಸೀರೆ ಪಿತಾಂಬರ್ ಹೊರಗೆ ಬಂದು ಆಧಾರ್ ಕಾರ್ಡ್ ಒಳಗೆ ಹೊಕ್ಕೊಂಡವು. ಅರ್ಧ ತಾಸು ಯಾಕೆ ಲೇಟ್ ಆತು ಗೊತ್ತ ನನಗೆ? ನನ್ನ ಮಠಕ್ಕೆ ಒಬ್ಬ ಬಂದಿದ್ದ, ಅಜ್ಜಾರ ಎಲ್ಲಿದಿರಿ ಎಲ್ಲಿದಿರಿ ಅಂದವ. ನನ್ನ ಹೆಂಡತಿ ಅಂದವ, ಎದಿ ಬಡ್ಕೊಂಬರಾಗತ್ತ ನಾವು. ನನ್ನ ಹೆಂಡತಿ ನನ್ನ ಹೆಂಡತಿ ಅಂದ. ಯಾಕೆ ಮರ ನಿನ್ನ ಹೆಂಡತಿ ಎಲ್ಲಿ ಹೊಕ್ಕಳ ಹೇಳು ಅಂದೆ ನಾನು. ನನ್ನ ಹೆಂಡತಿ ಅಜ್ಜಾರ ಹೋಗಿ ಒಂದು ತಿಂಗಳಾತ ಮನೆಗೆ ಬಂದಿಲ್ಲ, ಹೆಂಗೆ ಹುಡುಕಿ ಕೊಡ್ರಿ ಅಂದವ. ನಾ ಯಾಕೆ ಹುಡುಕಿ ಕೊಡಲಿ ಅಂದೆ ನಾನು. ಏನು ಕೊಡ್ಬೇಕು ಎಲ್ಲ ಕೊಟ್ಟಾರೆ ಅವ. ಭಾರತ ದೇಶದೊಳಗೆ ನಿಮಗೆ ಗೊತ್ತಿರಲಿ, ಎಷ್ಟು ಹಬ್ಬದವು ಎಲ್ಲವೂ ನಿಮ್ಮವು ಅದವು, ಎಷ್ಟು ನದಿಗಳದವು ಎಲ್ಲ ನದಿಗೂ ನಿಮ್ಮ ಹೆಸರಿಟ್ಟಾರ. ಅದ ಅಲ್ದೇ ನಾವೇನಾದರೂ ಭಾರತ ದೇಶದವ್ರಿಗೆ ಕಿಮ್ಮತ್ತು ಬರಾಕ ಸಾಧ್ಯ ಇತ್ತು ಅಂದ್ರೆ ಅದು ನಮ್ಮ ತಾಯಂದಿರಿಂದ ಅನ್ನುವಂಥದ್ದನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಅವ್ರು ಭಾಳ ಮಂದಿ ಕೂಡ್ಯಾರ ಅಂತ ಹೇಳಂಗಿಲ್ಲ, ನೀವು ಅಷ್ಟ ಮಂದಿ ಕೂಡೀರಿ. ಯಾಕಂದ್ರೆ ನಿಮ್ಮ ಬಗ್ಗೆನೂ ನಾವು ಒಂದು ಸ್ವಲ್ಪ ಹೇಳ್ಬೇಕಾಕತಿ. ನೋಡಿ, ಇಷ್ಟು ಹೇಳ್ಕೊಂತ ಹೋರಿ ನನ್ನ ಕಾರ್ಯಕ್ರಮ ಮಾತಾಡೋದು ಮುಗಿ ಮುಟನೂ ಚಪ್ಪಳಿ ಹೊಡಿತೀರಿ ನೀವು. ಇವ್ರ ಬಗ್ಗೆ ನಾ ಏನಾರ ಹೇಳಿಲ್ಲ ಅಂತಂದ್ರೆ ಫೇಲಕ್ಕಿನ್ನ ಇಲ್ಲಿ ನನಗೆ ಗೊತ್ತೈತಿ. ಅಯ್ಯ ನಿಮ್ಮ ನಾಡಿ ಮಿಟ್ತೇವೆ ಬಲ್ಲೆ ನಾನು. ಭವ್ಯ ಇತಿಹಾಸವನ್ನು ಹೊಂದಿರತಕ್ಕಂಥ ಭಾರತ ದೇಶದೊಳಗೆ ನಾವು ಬದುಕಾಕತ್ತೀವವ್ವ. ಆದರೆ ಇವತ್ತು ನಮ್ಮ ಬದುಕು ಹೆಂಗಾಗೈತಿ? ನಿನ್ನೆ ದಿವಸ ಅಜ್ಜವ್ರ ಸಂಸ್ಕಾರದ ಬಗ್ಗೆ ಹೇಳ್ಯಾರ ನಿಮ್ಗೆ, ಹೌದಲ್ಲ? ಸಂಸ್ಕಾರ ಅಂದ್ರೆ ಹೆಂಗಿರ್ತೈತಿ, ಮನುಷ್ಯ ಹೆಂಗೆ ಬದುಕಬೇಕು? ಇಷ್ಟು ಭವ್ಯವಾಗಿರ್ತಕ್ಕಂಥ ದೇವಸ್ಥಾನವನ್ನು ಕಟ್ಸೇವಿ, ಕಟ್ಟಿಸಿ ಸುಮ್ಮನೆ ಉದ್ಘಾಟನೆ ಮಾಡ್ಬೋದಾಗಿತ್ತು. 11 ದಿವಸ ಆಧ್ಯಾತ್ಮ ಪ್ರವಚನವನ್ನು ಇಟ್ಟುಕೊಂಡಿರಿ ನೀವು. ಆಧ್ಯಾತ್ಮ ಪ್ರವಚನವನ್ನು ಇಟ್ಟುಕೊಂಡಿರಿ. ಬರೀ ಆಧ್ಯಾತ್ಮ ಪ್ರವಚನ ಅಷ್ಟೇ ಅಲ್ಲ, ನಾಡಿನ ಎಲ್ಲ ಮಹಾತ್ಮರನ್ನು ಕರೆಸಿ ಅವರ ನುಡಿಗಳನ್ನು ಕೇಳಬೇಕನ್ನುವಂಥ ಅದ್ಭುತ ಪರಂಪರೆಯನ್ನು ಹಾಕಿಕೊಟ್ಟಾರಲ್ಲ ನಿಮಗೆ. ನಿಜವಾಗಲೂ ಹೊಳೆಯಾಲೂರು ಗ್ರಾಮದ ಭಕ್ತರು ನೀವು ಚಿನ್ನದಂಥ ಭಕ್ತರು ಅನ್ನುವಂಥದ್ದನ್ನು ತೋರಿಸಿಕೊಟ್ಟಿರಿ. ಎಷ್ಟು ಶಿಸ್ತು ನೋಡ್ರಿ ನಿಮ್ಮ ಹತ್ರ, ಶಿಸ್ತು ನೋಡ್ರಿ. ಗಂಡ್ಮಕ್ಳು ಒಂದು ಕಡೆ ಕುಂತೀರಿ, ಹೆಣ್ಮಕ್ಳು ಒಂದು ಕಡೆ ಕುಂತೀರಿ, ವಯಸ್ಸಾದವ್ರನ್ನ ಹಿಂದೆ ಕುಂದಿರಿಸಿರಿ, ಅಲ್ಲಿ ಹಿರಿಯರನ್ನ ಆ ಕಡೆ ಕುಂದಿರಿಸಿರಿ. ಎಷ್ಟು ಶಿಸ್ತು! ಮನುಷ್ಯನ ಜೀವನದೊಳಗೆ ಶಿಸ್ತು ಬಂತು ಅಂತಂದ್ರೆ ಮನುಷ್ಯನ ಜೀವನ ಭಾಳ ಆ ಭಗವಂತನಿಗೆ ಹತ್ತಿರ ಆಗತ್ತೆ, ಹತ್ತಿರ ಆಗತ್ತೆ. ನಾ ಏನು ಹೇಳಾಕತ್ತಿದ್ದೆ ನಿಮ್ಗೆ? ಏನು ಬದುಕಾಕತ್ತೇವಲ್ಲ ಬದುಕು, ಅದು ನೆಮ್ಮದಿಯಿಂದ ಇರಬೇಕು, ಸಮಾಧಾನದಿಂದ ಇರಬೇಕು. ಸಮಾಧಾನದಿಂದ ಇರಬೇಕಂದ್ರೆ ಏನು ಮಾಡಬೇಕು? ಜಗ್ಗ ರೊಕ್ಕ ಗಳಿಸ್ಬೇಕು, ಜಗ್ಗ ಹೊಲ ಗಳಿಸ್ಬೇಕು, ಅದು ಸಿಗ್ತತನ? ಇಲ್ಲ. ನೆಮ್ಮದಿ ಸಿಗಬೇಕಾಗಿತ್ತು ಅಂದ್ರೆ ಏನು ಮಾಡ್ಬೇಕಂದ್ರೆ, ಈಗ ವೀರಭದ್ರೇಶ್ವರ ದೇವಸ್ಥಾನದ ಉದ್ಘಾಟನೆ ಅಜ್ಜವರು 11 ದಿವಸ ಮೌನಾನುಷ್ಠಾನ ಮಾಡಕತ್ತಾರ. ಇಷ್ಟೆಲ್ಲ ಮಹಾತ್ಮರು ಇಲ್ಲಿ ಅದಾರ. ಪ್ರವಚನನ ನಿಮಗ ಯಾಕೆ ಹಚ್ಚಾರ್ರಿ? ನಿಮಗ ಯಾಕೆ ಹಚ್ಬೇಕು? ಈ ಪ್ರಾಣಿ ಪಕ್ಷಿ ಅವೆಲ್ಲ ಕರ್ಕೊಂಡು ಬರ್ಬೇಕಾಗಿತ್ತಲ್ಲ. ಗಿಡ ಮರಕ್ಕೆ ಹೇಳಿದ್ರೆ ಹಾಕಿದ್ದಿಲ್ಲನ? ಇಲ್ಲ. ಯಾರಿಗೆ ಹೇಳಬೇಕು? ಯಾವ ಪ್ರಾಣಿ ತಪ್ಪು ಮಾಡ್ತದಲ್ಲ ಆ ಪ್ರಾಣಿಗೆ ತಿಳುವಳಿಕೆ ಹೇಳ್ಬೇಕಾಕತಿ. ಈ ಜಗತ್ತಿನೊಳಗೆ ಭಗವಂತ ಈ ಭೂಮಿಯನ್ನು ಸೃಷ್ಟಿ ಮಾಡಿದ ಮೇಲೆ ಈ ಈ ಈ ಪ್ರಾಣಿಗಳು ಅಂತ ಏನದವಲ್ಲ, ಇವಕ್ಕೆಲ್ಲ ಏನು ಬೇಕು ಅದನ್ನು ಮೊದಲ ಅವ ಕೊಟ್ಟ.
ಕೊಟ್ಟ ಆದ ಮೇಲೆ ಈ ಪ್ರಾಣಿಗಳನ್ನು ಹುಟ್ಟಿಸಿದ. ಅದರಾಗ ಈ ಎರಡು ಕಾಲಿಂದ ಒಂದು. ನಾ ಹಿಂಗೆ ಮಾಡ್ಕೊತಿರ್ತೇನೆ, ಯಾವತ್ತೂ ಹಿಂಗೆ ಮಾಡಂಗಿಲ್ಲ, ನಾನು ಸೇರಿಸ್ಕೊಂಡು ಹೇಳ್ತೇನೆ. ಈ ಎರಡು ಕಾಲಿನ ಪ್ರಾಣಿನೂ ಒಂದು. ಈ ಪ್ರಾಣಿ ಮಾತ್ರ ತಪ್ಪು ಮಾಡೋಕ್ಕೆ ಸಾಧ್ಯ ಐತಿ, ಉಳಿದ ಪ್ರಾಣಿಗಳು ಯಾವುವು ತಪ್ಪು ಮಾಡಂಗಿಲ್ಲ. ಅವೆಲ್ಲವೂ ಪ್ರಕೃತಿಯ ಆಧಾರಿತ ಜೀವನವನ್ನು ನಡ್ಸಾಕತ್ತವು. ಏನಾದರೂ ಪ್ರಕೃತಿ ವಿರುದ್ಧ ಜೀವನ ನಡ್ಸಾಕತ್ತೀವಿ ಅಂತಂದ್ರೆ ಇದು ಮಾನವ ಜನ್ಮವನ್ನು ಪಡೆದುಕೊಂಡು ಬಂದೈತಲ್ಲ, ಈ ಒಂದು ಮಾನವ ಜೀವಿ ಐತಲ್ಲ, ಇದು ಮಾತ್ರ ತಪ್ಪು ಮಾಡೋಕ್ಕೆ ಸಾಧ್ಯ ಐತಿ ಅನ್ನೋದಕ್ಕಾಗಿಯೇ ಪ್ರವಚನ ಹಚ್ಚೋದು, ಶರಣರ ಸಂತರ ಮಹಾತ್ಮರ ಜೀವನ ಚರಿತ್ರೆಗಳನ್ನು ಕೇಳೋದು. 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರಾಗಿರ್ಬೋದು, ಎಚ್ಚರ ಸ್ವಾಮಿ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ಪುಣ್ಯ ಮಹಾತ್ಮರ ಜೀವನ ಚರಿತ್ರೆಗಳು ಏನು ಹೇಳ್ಕೊಡ್ತಾವಂತಂದ್ರೆ, ಮನುಷ್ಯ ನೀ ಹಿಂಗೆ ಬದುಕಕ್ಕೆ ಬೇಕಾಗೈತಿ, ನೀನು ಪ್ರಕೃತಿಯನ್ನು ಹಾಳು ಮಾಡಬೇಡ. ನಮ್ಮ ಜೀವನ ಹೆಂಗೆ ಹೊಂಟೈತಿವ ಅಂತಂದ್ರೆ ಈಗ ಲೆಕ್ಕಿಲ್ಲದ ಸರ್ವಜ್ಞ ಆದಂಗೆ ಆಗೈತಿ ನಮ್ಮ ಜೀವನ. ಅದಕ್ಕಾಗಿಯೇ 12 11 ದಿವಸ ಪ್ರವಚನ ಹಚ್ಚೋದು, ಆ 11 ದಿವಸ ಒಳ್ಳೆಯದನ್ನು ಕೇಳೋದು, ಒಳ್ಳೆಯದನ್ನು ಮಾತಾಡೋದು, ಆ ಭಗವಂತನ ಕಡೆಗೆ ನಮ್ಮ ಮನಸ್ಸನ್ನು ಒಯ್ಯೋದಿದೆಯಲ್ಲ, ಅದೇ ಜೀವನ. ಹೆಂಗ್ರಿ, ಹೆಂಗೆ ಒಯ್ಯಬೇಕು? ಮನಸ್ಸನ್ನು ಹೆಂಗೆ ನಿಗ್ರಹ ಮಾಡಬೇಕು? ಮನಸ್ಸನ್ನು ನಿಗ್ರಹ ಮಾಡೋಕ್ಕೆ ಸಾಧ್ಯ ಇಲ್ಲನ್ರಿ ಅಜ್ಜಾರ? ಕಷ್ಟ ಸಾಧ್ಯ, ನನಗೆ ಗೊತ್ತಿದ್ದಂಗೆ ಕಷ್ಟ ಸಾಧ್ಯ. ಸಾಧ್ಯ ಇಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲವನ್ನೂ ಸಾಧನೆ ಮಾಡ್ಬೋದು ನಾವು, ಆದರೆ ಕಷ್ಟ ಸಾಧ್ಯ ಇದೆ ಅನ್ನುವಂಥ ಮಾತನ್ನು ಹಿಂದಿನ ಕಾಲದ ಮಹಾತ್ಮರು, ಶರಣರು, ಸಂತರು ಹೇಳ್ಕೊಂತ ಬಂದಾರ. ಅದೇ ಹಾದಿಯೊಳಗೆ ನಾವು ಕೂಡ ಏನು ಮಾಡ್ಬೇಕಾಗೈತಿ ಅಂತಂದ್ರೆ ಸಂಗ್ರಹ ಮಾಡ್ಬೇಕಾಗೈತಿ. ನಿಮ್ಗೆ ಗೊತ್ತಿರಲಿ, ಈ ಸೂರ್ಯನ ಬೆಳಕು ಗೊತ್ತಲ್ಲ ನಿಮ್ಗೆ? ಸೂರ್ಯನ ಬೆಳಕು ಅದನ್ನು ಸಂಗ್ರಹ ಮಾಡಿದ್ರೆ ಏನಾಗತ್ತೆ? ಮಾತಾಡ್ಬೇಕು ನೀವು, ಗಪ್ಪ ಗಡದ ಕುಂತ್ರೆ ಹೆಂಗೆ? ಸೂರ್ಯನ ಬೆಳಕನ್ನು ಸಂಗ್ರಹ ಮಾಡಿದ್ರೆ ಅಲ್ಲಿ ಒಂದು ಶಕ್ತಿ ಉತ್ಪತ್ತಿ ಆಕತಿ, ಆಗುತ್ತೋ ಇಲ್ಲೋ? ಅದಕ್ಕೇನಂತ ಕರೀತಾರ? ನಿಮ್ಮ ಹಾಂ ಒಪ್ಕೊಂತೀನಿ, ಸೋಲಾರು ಅಥವಾ ಸೌರಶಕ್ತಿ, ಹೌದಲ್ಲ? ನೋಡ್ರಿ, ಸೂರ್ಯನ ಬೆಳಕನ್ನು ಸಂಗ್ರಹ ಮಾಡಿದ್ರೆ ಅಲ್ಲಿ ಒಂದು ಶಕ್ತಿ ಉತ್ಪತ್ತಿ ಆಗತ್ತೆ. ನೀರು ಹರಿತಿರ್ತತಿ, ಹೌದಲ್ಲ? ನೀರು ಹರಿಯೋದನ್ನು ಒಂದು ಕಡೆ ಸಂಗ್ರಹ ಮಾಡಿದ್ರೆ ಅಲ್ಲಿ ಒಂದು ಶಕ್ತಿ ಉತ್ಪತ್ತಿ ಆಕತ್ತೆ. ಆಕತ್ತೆ ಇಲ್ಲ? ಆಕತ್ತೆ ಇಲ್ಲ. ನೀರನ್ನು ಸಂಗ್ರಹ ಮಾಡಿದ್ರೆ ಅದರ ಜೊತೆಗೆ ಸೂರ್ಯನ ಬೆಳಕನ್ನು ಸಂಗ್ರಹ ಮಾಡಿದ್ರೆ ಒಂದು ಶಕ್ತಿ ಉತ್ಪತ್ತಿ ಆಗತ್ತೆ. ಅದೇ ಗಾಳಿಯನ್ನು ಸಂಗ್ರಹ ಮಾಡಿದ್ರೆ ಒಂದು ಶಕ್ತಿ ಉತ್ಪತ್ತಿ ಆಕತ್ತೆ. ಆಗತ್ತ ಇಲ್ಲ? ಆಗತ್ತಲ್ಲ. ನೀರು ಸಂಗ್ರಹ ಮಾಡಿದ್ರೆ ಒಂದು ಶಕ್ತಿ, ಬೆಳಕನ್ನು ಸಂಗ್ರಹ ಮಾಡಿದ್ರೆ ಒಂದು ಶಕ್ತಿ ಉತ್ಪತ್ತಿ ಆಗತ್ತಾ. ಗಾಳಿಯನ್ನು ಶಕ್ತಿ ಉತ್ಪತ್ತಿ ಮಾಡಿ ಅದರೊಳಗೆ ಶಕ್ತಿಯನ್ನು ಸಂಗ್ರಹ ಮಾಡಿದ್ರೆ ಏನಾಗುತ್ತೆ? ಪವನ ಶಕ್ತಿ ಉತ್ಪತ್ತಿ ಆಗತ್ತೆ. ಇದರಿಂದನೂ ಕರೆಂಟ್ ಉತ್ಪತ್ತಿ ಮಾಡಬಹುದು, ಅದರಿಂದನೂ ಕರೆಂಟ್ ಉತ್ಪತ್ತಿ ಮಾಡಬಹುದು, ಸೂರ್ಯನ ಶಾಖದಿಂದನೂ ಕರೆಂಟ್ ಉತ್ಪತ್ತಿ ಮಾಡಬಹುದು, ಹೌದಲ್ಲ? ಹಾಗಾದರೆ ಅಲ್ಲೆಲ್ಲ ಆ ಶಕ್ತಿಗಳನ್ನು ಒಂದು ಕಡೆ ಸಂಗ್ರಹ ಮಾಡಿದ್ರೆ ಅಲ್ಲಿ ಒಂದು ಶಕ್ತಿ ಉತ್ಪತ್ತಿ ಆಗುತ್ತೆ ಅಂತಂದ್ರೆ, ಈ ಮನುಷ್ಯನ ಮನಸ್ಸನ್ನು ಒಂದು ಕಡೆ ನಿಗ್ರಹ ಮಾಡಿಕೊಂಡು ನೀವೆಲ್ಲರೂ ಕೂಡ್ಕೊಂಡು ವೀರಭದ್ರೇಶ್ವರನ ಜಪವನ್ನು ಮಾಡ್ಕೊಂತ, ಎಚ್ಚರ ಸ್ವಾಮಿಯ ಜಪವನ್ನು ಮಾಡ್ಕೊಂತ ಇಲ್ಲಿ ನಿಮ್ಮ ಮನಸ್ಸನ್ನು ಸಂಗ್ರಹ ಮಾಡಿದ್ದ ಕರೆ ಆಯಿತು ಅಂದ್ರೆ ನಿಮ್ಮ ಮನಸ್ಸಿನೊಳಗೆ ಭಕ್ತಿ ಉತ್ಪತ್ತಿಯಾಗಿ ನಿಮ್ಮಲ್ಲಿ ಒಂದು ಶಕ್ತಿ ಬಂದ ಬರುತ್ತ ಅಂತ ಹೇಳಿ ನಾ ಪ್ರವಚನ ಹಚ್ಚಿದ್ದ ಹೊರತಾಗಿ ಮತ್ತೆ ಯಾವುದಕ್ಕೂ ಅಲ್ಲ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಕತಿ ಪುಣ್ಯಾತ್ಮ. ಈಗ ಈ ಜಗತ್ತಿನೊಳಗೆ ಎರಡು ಥರದ ಪ್ರಾಣಿಗಳಿರ್ತಾವಂತ. ಎಷ್ಟು ಥರದ್ರಿ? ಎರಡು ಥರದ ಪ್ರಾಣಿಗಳು. ಎರಡು ಥರದ ಪ್ರಾಣಿಗಳು ಅಂತಂದ್ರೆ ಒಂದು ಸಾತ್ವಿಕ ಪ್ರಾಣಿ, ಇನ್ನೊಂದು ಕ್ರೂರ ಪ್ರಾಣಿ. ಕೇಳಾತದಲ್ಲ ನಾ ಹೇಳೋದು? ನೀವು ಹೂನರ ಅನ್ರಿ, ಹಾನನರ ಅನ್ರಿ, ಹನಿ ನೀರು ಬಡ್ಕೊಲೆ ನಾನು. ಎರಡು ಥರದ ಪ್ರಾಣಿಗಳದಾವಂತ. ಯಾವುವು? ಒಂದು ಸಾತ್ವಿಕ ಪ್ರಾಣಿ, ಇನ್ನೊಂದು ಕ್ರೂರ ಪ್ರಾಣಿ. ಸಾತ್ವಿಕ ಪ್ರಾಣಿ ಅಂದ್ರೆ ಯಾವ್ಯಾವ್ರಿ? ಟ್ರೈನ್ ಹೋಗ್ಲಿನ? ಸಾತ್ವಿಕ ಪ್ರಾಣಿ ಅಂದ್ರೆ ಯಾವ್ರು? ಪರಿಚಯನಾರ ಅದಾವ ಇಲ್ಲ ನಿಮಗೆ ಅವು? ಹಾಂ, ಆಕಳ ಒಪ್ಕೊಂತೇನ್ರಿ. ಹಾಂ, ಆಡ, ಆನಿ. ಸ್ವಲ್ಪ ಡೌಟ್ ಬಂತ ಯವ್ವ, ಆನಿ ಅಂತ ಹೇಳ್ತಾಳೆ ಈಕೆ. ಇರಲಿ, ಸ್ವಲ್ಪ ಸೇರಿಸ್ಕೊಳ್ಳೋ, ನಾನು ಗುಂಪಿಗೆ ಸೇರೋದು ಪದ ಅದು. ಆಡುನು ಸಾತ್ವಿಕ ಪ್ರಾಣಿ, ಹೌದಲ್ಲ? ಮತ್ತೆ ನಾಯ ಎಲ್ಲಿಂದ ಹಿಡ್ಕೊಂಬಂದೀವ ಮಾರೆ? ಈ ಉಡಾಳ ಕಂಪ್ನಿ ಗುಂಪು ಹಂಗೆ ಕುಂತಿರ್ತೈತಿ, ನಮ್ಮ ಪ್ರವಚನಕಾರರಿಗೆ ಕಾಡ್ತಿರ್ತಾರೆ ಇವ್ರು. ಏ ಸಾತ್ವಿಕ ಪ್ರಾಣಿ ರೀ, ಗೊತ್ತಕ್ಕವಿಲ್ಲ ನಿಮ್ಗೆ? ಮೊಲ ಗಿಲ ಅದಾವ ಇಲ್ಲ? ಹಾಂ, ಅದು ಒಂದು. ಮತ್ತೆ ಚಿಗುರಿಲ್ಲ ಏನು? ಸಾತ್ವಿಕ ಪ್ರಾಣಿಗಳಿವೆ, ಹೌದಲ್ಲ? ಹಾಂ, ಹೋಗ್ಲಿ, ಕ್ರೂರ ಪ್ರಾಣಿಗಳದ್ದು ಹೇಳ್ರಿ. ಯಪ್ಪ, ಒಟ್ಟು ಸಾತ್ವಿಕ ಪ್ರಾಣಿಗಳ ಪರಿಚಯನೇ ಇಲ್ಲ, ಎಲ್ಲ ಕ್ರೂರ ಪ್ರಾಣಿಗಳ ಪರಿಚಯ ಅದಾವ. ನೋಡ್ರಿ ಹೆಂಗೈತಿ ಮನುಷ್ಯನ ಜೀವನ. ಸಾತ್ವಿಕ ಪ್ರಾಣಿಗಳು ಅಂತಂದ್ರ ಸಜ್ಜನರಿದ್ದಂಗ. ಏನ? ಸಾತ್ವಿಕ ಪ್ರಾಣಿಗಳು ಅಂತಂದ್ರ ಸಜ್ಜನರಿದ್ದಂಗ, ಕ್ರೂರ ಪ್ರಾಣಿಗಳು ಅಂತಂದ್ರ ದುರ್ಜನರಿದ್ದಂಗ. ಅವ್ರದ ಸಹವಾಸ ಭಾಳ ಮಾಡೀರಿ ನೀವು. ಸಾತ್ವಿಕ ಪ್ರಾಣಿ ಹೇಳ್ರಿ ಅಂದ್ರೆ ಆಡ್ರಿ, ಮಲಾರಿ, ಹಾಂ, ಹಿಂಗೆ ಹೇಳಕತ್ರಿ. ಕ್ರೂರ ಪ್ರಾಣಿ ಅಂದ್ರೆ ನಾ ಹಿಂಗೆ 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 ಬರೋಲ್ಲೊಳಗನ ಏ ಹುಲಿ, ಸಿಂಹ, ನಾಯಿ ಯಾವ ಅಂದ್ರೆ ಅವ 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 ನಿಮಗೆ ಜಾಸ್ತಿ ಆಗ. ಹಂಗಂದ್ರೆ ಸಂಘ ಭಾಳ ಚಲೋ ಇರ್ಬೇಕಂತ್ರಿ. ಏನಿರ್ಬೇಕು? ಸಂಘ ಭಾಳ ಚಲೋ ಇರ್ಬೇಕಂತ. <clears throat> ನೋಡ್ರಿ, ಸಾತ್ವಿಕ ಪ್ರಾಣಿಗಳು ಅಂತಂದ್ರೆ ನೀವು ಯೋಚನೆ ಮಾಡಾಕತ್ರಿ, ಕ್ರೂರ ಪ್ರಾಣಿಗಳು ಅಂತಂದ್ರೆ ಧಡ ಭಡ ಧಡ ಭಡ ಧಡ ಭಡ ಹೇಳಿದ್ರಿ. ಅಂದ್ರೆ ನಾವು ಸಂಘ ಯಾರ್ದು ಚಲೋ ಮಾಡಾಕತ್ತೀವಿ ಅನ್ನುವಂಥದ್ದನ್ನು ತಿಳ್ಕೊಬೇಕಾಕತ್ತೀವಿ. ಸಂಘ ಅಂದ್ರೆ ಹೆಂಗಿರಬೇಕು? ಚಲೋ ಇರಬೇಕು. ಈಗ ಹಾವಿಗೆ ಎಲ್ಲಿ ವಿಷ ಇರ್ತೈತ್ರಿ?
ಹಾವಿಗೆ ಎಲ್ಲಿ ವಿಷಯ ನಂಗೆ ಗೊತ್ತಾಗಲ್ಲ, ಹೌದಲ್ರಿ ಹಿರಿಯರು? ಹಾಂ, ಹಾವಿಗೆ ಎಲ್ಲಿ ವಿಷ ಇರ್ತೈತಿ? ಹಾಲ್ನ್ಯಾಗ. ಚೇಳಿಗೆ ಕಡಸ್ಕೊಂಡ್ರಿಲ್ಲ ಒಮ್ಮೆ? ಹಾಂ, ಹಲ್ಲಿಗೆ ಒಟ್ಟು ವಿಷ ಇರ್ತೈತೆ ಅದು. ನೊಣಕ್ಕ ಗೊತ್ತಿಲ್ಲ ನನಗೆ, ನೀವು ಒಬ್ಬರ ವಿಷ ಇರ್ತೈತಿ. ತುಪ್ಪದಾಗ ಬಿದ್ದರೆ ಏನು ಮಾಡ್ತೀರಿ? ಅಂಥ ಮಂದಿ ಐತ್ರಿ ಈಗ ಒಂದಿಟ್ಟು. ನೊಣ ತುಪ್ಪದಾಗ ಬಿದ್ದರು ಏನು ಮಾಡ್ತೀರಿ ನೀವು? ಬೂದಿ ಆಗಿ ಎದ್ದು ಹೊರಗೆ ಹೋಗಿ ಅಂತೀರಿ ಹೊರತಾಗಿ ಹಾಲು ಚೆಲ್ಲ ಅನ್ನಂಗಿಲ್ಲ ನೀವು, ಹೌದಲ್ಲ? ಸಣ್ಣರಿದ್ದಾಗ ಹಿಂಗೆ ಹೇಳ್ತಿದ್ರು ನಮ್ಗೆ. ಹಾಂ, ಹೆಂಗೆ ನೊಣಕ್ಕೆ ಎಲ್ಲಿ ಇರ್ತೈತೆ ರೀ? ಹಾಂ, ತಿಳ್ಕೊಬೇಕು, ಇವನ್ನೆಲ್ಲ ತಿಳ್ಕೊಬೇಕು. ನಮ್ಮ ಬದುಕು ಎತ್ತೆತ್ತಗಾರ ಹೊಂಟತಿ, ಹೆಂಗೆಂಗಾರ ಹೊಂಟತಿ, ಯಾವುದನ್ನು ತಿಳ್ಕೊಬೇಕು ಅದನ್ನು ತಿಳ್ಕೊಳಂಗಿಲ್ಲ ನಾವು. ಹೆಂಗ್ರಿ ನೊಣಕ್ಕ ಯವ್ವ ತಲೆಯಾಗ ವಿಷ ಇರ್ತೈತಿ. ಎಲ್ಲಿ ತಲೆಯಾಗ ವಿಷ ಇರ್ತೈತಿ ನೋಡ್ರಿ. ಎಷ್ಟು ಪ್ರಾಣಿಗಳದವು, ಆ ಎಲ್ಲ ಪ್ರಾಣಿಗಳಿಗೆ ಒಂದೊಂದು ಕಡೆ ಮಾತ್ರ ವಿಷ ಐತಿ. ಇಲ್ಲೊಂದು ಐತಿ ನೋಡ್ರಿ, ಈ ಪ್ರಾಣಿಗೆ ಎಲ್ಲ ಕಡೆ ವಿಷ ಐತಿ. ಒಟ್ಟು ಏನು ಹೇಳಿದ್ರು ಇದಕ್ಕೆ ಹೇಳುದ. ಎಷ್ಟು ಮಂದಿ ಈ ಜಗತ್ತಿನೊಳಗೆ ಮಹಾತ್ಮರು ಅದಾರಲ್ಲ, ಅವರೆಲ್ಲರೂ ಈ ಮಾನವರಿಗಾಗಿನೇ ಬೋಧನೆಗಳನ್ನು ಮಾಡ್ಯಾರ. ಈ ಜಗತ್ತಿನೊಳಗೆ ಎಷ್ಟು ಮಂದಿ ರಾಜರು ಮಹಾರಾಜರು ಅವರೆಲ್ಲ ಆಗಿ ಹೋಗ್ಯಾರಲ್ಲ, ಅವರೆಲ್ಲರೂ ಏನು ಮಾಡ್ಯಾರ? ಮಹಾತ್ಮರಿಂದ ಬೋಧನೆ ಪಡ್ಕೊಂಡಾರಲ್ಲ. ಆದರೆ ಈ ಮಾನವ ಜೀವಿಗೆ ಮಾತ್ರ ಎಲ್ಲವನ್ನು ಹೇಳ್ಯಾರ, ಮರಕ್ಕೆ ಹೇಳಿಲ್ಲ, ಪ್ರಾಣಿಗಳಿಗೆ ಹೇಳಿಲ್ಲ. ನೋಡ್ರಿ, ಪ್ರಾಣಿಗಳಿಗೆ ಒಂದೊಂದು ಕಡೆ ವಿಷಯ ಆದ್ರೆ ಈ ಮನುಷ್ಯಾಗ ಎಲ್ಲ ಕಡೆ ವಿಷಯ. ಉದಾಹರಣೆ ಹೆಂಗೆ ಹೇಳ್ಯ ನಿಮ್ಗೆ, ಸಂಘ ಭಾಳ ಚಲೋ ಬೇಕು. ಸಜ್ಜನರ ಸಂಘವದು ಏನೋ ಮಾರೆ ನನಗೆ ಜಿಗಿದು ಬಂದಂಗೆ ಆಕತಿ. ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲ ನೀರಿನಂತೆ. 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು, ಅಲ್ಲಿರುವಂತಹ ಎಲ್ಲ ಶರಣರು ಬರೆದಿರುವಂತಹ ವಚನಗಳು ಏನದಾವಲ್ಲ, ಇದು ಬಹಳ ಒಂದೊಂದು ವಚನನೂ ಒಂದೊಂದು ಅದ್ಭುತವಾಗಿರತಕ್ಕಂಥ ವಿಷಯವನ್ನು ಮಂಡನೆಯನ್ನು ಮಾಡ್ತವೆ. ಸಜ್ಜನರ ಸಂಘ ಅಂತಂದ್ರೆ ಅದು ಹೆಜ್ಜೇನು ಸೌದಂತ ಅಂತ ಹೇಳ್ತಾರೆ, ದುರ್ಜನರ ಸಂಘ ಅಂತಂದ್ರೆ ಬಚ್ಚಲ ನೀರಿನಂತೆ ಅಂತ ಹೇಳ್ತಾರೆ. ಸಂಘ ಅಂದ್ರೆ ಹೆಂಗೆ ಮಾಡ್ಬೇಕ್ರಿ? ಸಂಘ ಹೆಂಗೆ ಮಾಡಕ್ಕೆ ಕಲಿಬೇಕು ನಾವು ಅಂತಂದ್ರೆ, ಹಾಡ್ತೀರಿ? ಇಲ್ಲ, ಇದು ಮುಗಿದ ಮೇಲೆ ಹಾಡಿರಂತ. ಹ್ಞೂ, ಅವ್ರು ಬಾರಿಸಿದ್ರಂದ್ರೆ ಮತ್ತೆ ನಮ್ಗೆ ಇಲ್ಲಿ ಬಂದ್ ಮಾಡ್ಬೇಕಂತ ಸಿಗ್ನಲ್ ಅವು. ಬರೋದ ಲೇಟಾಗಿ ಬಂದಿರಿ ಜರ ಒಂದು ಹಾಡಾಕರ ಕೊಡ್ರಿ ಅಂತ ಒಂದು ಅರ್ಧ ತಾಸು ಹಡಿಯಲ್ಲ ಮರೆ, ಆದರೂ ಟ್ಯೂ ಅನಿಸ್ತಾನೆ. ಏನೇ ಹೇಳಾಕತ್ತಿದ್ನಲ್ರಿ ನಾನು? ಸಂಘ ಭಾಳ ಚಲೋ ಇರ್ಬೇಕ್ರಿ. ಸಂಘ ಚಲೋ ಇರಲಿಲ್ಲ ಅಂತಂದ್ರೆ ಹೆಂಗೆ ಆಕ್ಕತಿ ಅಂತಂದ್ರೆ ಜೀವನ ಮಂಗೆ ಆದಂಗೆ ಆಕ್ಕತಿ. ಹೇಳ್ತೀನಿ ಕೇಳ್ರಿ ನಿಮಗಿಲ್ಲಿ.
ಒಬ್ಬ ರೈತ ಒಂದು ದೊಡ್ಡ ಗಿಡದ ಬುಡಕ್ಕೆ ಮಕ್ಕೊಂಡಿದ್ದಂತ. ಅವಂಗ ಕವನಿ ಬೀಸ್ತಿದ್ರು ಗೊತ್ತೇನು? ಕವನಿ ಬೀಸೋದಂದ್ರೆ ಹಾಂ, ಕವನಿ ಕವನಿ ನೋಡಿರಲ್ಲ? ಹಾಂ, ಆ ಟೆಪ್ಪಿಗೆ ಹಾಕೊಂಡು ಅಜ್ಜ ಒಂದಿಷ್ಟು ಮಂದಿ ಗೋನ್ ಹಾಕೋದ್ರೆ ನನ್ನ ವಯಸ್ಸಿನ ಹುಡುಗರಿಗೆ ಏನು ಗೊತ್ತಿಲ್ಲ, ಕವನಿ ಅಂದ್ರೆ ಗೊತ್ತಿಲ್ಲ. ಅವ್ರ ವಿಷಯಕ್ಕೆ ಆಮೇಲೆ ಬರ್ತೇನೆ ಅವ್ರದ್ದು. ಕವನಿ ಬೀಸುವಂತ ಹಕ್ಕಿ ಬರ್ತಿದ್ರು ಅಂತಾರೆ ಜೋಳ ತಿನ್ನಕ್ಕೆ. ಕವನಿ ಬೀಸ್ತಿದ್ನವ, ಸುಸ್ತಾಗಿ ಆಲದ ಮರದ ತೆಳಗೆ ಮಕ್ಕೊಂಡಿದ್ದವ. ಆಲದ ಮರದ ತೆಳಗೆ ಮಕ್ಕೊಂಡಿದ್ದ, ಒಂದು ಸ್ವಲ್ಪ ನಿದ್ದೆ ಹತ್ತಿತ್ತು ಅವಂಗ. ಅದ್ರ ಮಗ್ಲ ಒಂದು ಗಿಡದಾಗ ಕಾಗಿ ತತ್ತಿ ಇಟ್ಟಿತ್ತು. ಏನಿಟ್ಟಿತ್ತು? ಮೊಟ್ಟೆ ಇಟ್ಟಿತ್ತು ಕಾಗಿ. ನೆನಪಿಟ್ಕೋಬೇಕಾ ನೀವು? ಏನಿಟ್ಟಿತ್ತು? ಕಾಗಿ ಮೊಟ್ಟೆ ಇಟ್ಟಿತ್ತು. ಆವಾಗ ಕೋಗಿಲೆನೂ ಸಹ ಮೊಟ್ಟೆ ಇಟ್ಟಿತ್ತು, ಮೊಟ್ಟೆ ಇಟ್ಟಿತ್ತಂತ. ಅದಕ್ಕೆ ಇಡಬೇಕ, ಇನ್ನೂ ಇಡುವುದು ಅದಕ್ಕೆ ಇನ್ನೇನು ಒಂದು 4-5 ದಿವಸ ಇತ್ತಂತ. ಹಿಂಗೆ ಹುಡುಕಾಡ್ತಂತದು. ಆವಾಗ ಕಾಗಿ ಎಲ್ಲೇ ಹಾರು ಹೋಗಿತ್ತಂತ. ಅದರೊಳಗೆ ಏನು ಮಾಡ್ತದು? ಅಲ್ಲೇ ತತ್ತಿ ಇಡ್ತದು. ತತ್ತಿ ಇಟ್ಟು ಹೋತಂತ. ಅದು ಕಾಗಿ ಬಂತಲ್ಲ, ಎರಡ ಒಂದೇ ಇತ್ತು, ಎರಡಾಗ್ಯಾವಲ್ಲ ಅಂತಂತದು. ಇರಲಿ ಬಿಡು ಹಂಗಾರೆ, ನನಗೆ ಏನೋ ಒಟ್ಟ ನೆನಪಾಗಿಲ್ಲ ಏನೋ ಅಂಥೇಳಿ ಅದ್ರ ಮೇಲೆ ಕಾವು ಕೊಡ್ತಂತ. ಕಾವು ಕೊಟ್ಟು ಮರಿ ಆದವಂತ. ಮರಿ ಆದ ಮೇಲೆ ಕಾಗಿಲೆ ಕಾಗಿ ಬಣ್ಣ ಯಾವ್ದ್ರಿ? ಹಾಂ, ಕರ್ರಗ. ಕೋಗಿಲೆ ಬಣ್ಣ ಕೆಂಪಗನ, ಅದು ಕರ್ರಗಲ್ಲ. ಎರಡು ಕರ್ರಗ ಒಟ್ಟ, ಎರಡು ಕರ್ರಗ. ಕೋಗಿಲೆ ಮೊಟ್ಟೆ ಇಟ್ಟು ಹೋತಂತ, ಕಾಗಿ ಅದಕ್ಕೆ ಕಾವು ಕೊಟ್ಟು ಮರಿ ಹೊರಗೆ ಬಂದು ಅಂತ. ಎರಡು ಕರ್ರಗ ಬಹಳ ಚಲೋ ಸಣ್ಣ. ಇನ್ನೇನು ಅದಕ್ಕೆ ರೆಕ್ಕಿ ಬಲಿತಂತ. ಇನ್ನೇನು ರೆಕ್ಕಿ ಬಲಸ್ಕೊಂತ ಹಿಂಗೆ ರೆಕ್ಕಿ ಬಡಿ ಹೊತ್ನ್ಯಾಗ ಕಾಗಿನೂ ಭಾಳ ಚಂದ ಆಗಿತ್ತಂತ, ಕೋಗಿಲೆನೂ ಭಾಳ ಚಂದ ಆಗಿತ್ತಂತ. ಎರಡಕ್ಕೂ ರೆಕ್ಕಿ ಬಲತ್ವಂತ, ಎರಡಕ್ಕೂ ಕಂಠದೊಳಗೆ ಒಂದಿಷ್ಟು ಶಕ್ತಿ ಬಂದಿತ್ತಂತ. ಆ ಕಂಠದೊಳಗೆ ಕಾಗಿ ಏನಂತ ಕೂಗ್ತಂತ? ಕಾಕ. ಕೋಗಿಲೆ ಏನು ಕೋಗಿಲೆ ಕಾಗಿ ನೋಡ್ರಿ. ಕಾಗಿ ಕಾಕ ಅಂದರೆ ಕೋಗಿಲೆ ಕುಹು ಕುಹು ಅಂತಂತ. ಆವಾಗ ಕೋಗಿಲೆಗೆ ಬ್ಯಾಸರ ಆಗಕತ್ತಂತ. ಅಲ್ಲ, ನಮ್ಮವ್ವರ ಇಬ್ಬರಿಗೂ ಚಲೋತ್ನಂಗೆ ಕಾವು ಕೊಟ್ಟಾಳ, ನಂದು ಬಣ್ಣ ಕರ್ರಗೈತಿ, ಅದ್ರದ್ದು ಬಣ್ಣ ಕರ್ರಗೈತಿ, ಇಬ್ಬರು ಒಂದೇ ಗೂಡ್ನ್ಯಾಗ ಬೆಳೆದೇವಿ, ಒಂದೇ ಕಡೆ ಅದೇವಿ, ಆದ್ರೆ ಧ್ವನಿ ಮಾತ್ರ ಇದ್ರ ಕರ್ಕಶ ಬರಾಕತ್ತೈತಿ, ಹೆಂಗಪ್ಪ ಭಾಳ ಬೇಜಾರಾತು ಅಂದಾಗ ಎರಡಕ್ಕೂ ಧ್ವನಿ ಬಲತ್ವಂತ, ಅದರ ರೆಕ್ಕೆ ಬಲತ್ವಂತ. ಬಲತ್ತ ತಕ್ಷಣಾಗ ಇದು ಕೋಗಿಲಿನೂ ಹಾರಕ್ಕೆ ಕಲಿತಂತ, ಕಾಗಿನೂ ಹಾರಕ್ಕೆ ಕಲಿತಂತ. ಕಾಗಿ ಕಾ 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 ಅನ್ಕೊಂತ ಹಾರ್ತಿತ್ತಂತ. ಇದು ಕುಹು ಕುಹು ಅಂತ ಹೋಗೋ ಹೊತ್ನ್ಯಾಗ ಕೋಗಿಲಿಗೆ ಭಾಳ ಬೇಸರ ಆತಂತ. ಬೇಸರ ಆದಾಗ ಆ ಗೂಡು ಬಿಟ್ಟು ಅದು ಒಂದು ಕಡೆ ಹೋಗಿ ಮನಸ್ಸಿಗೆ ಬೇಜಾರಾಗಿತ್ತಂತ. ಅದು ಏನು ರೈತ ಮಕ್ಕೊಂಡಿದ್ನಲ್ಲ, ಆ ಆಲದ ಮರದ ಮ್ಯಾಲೆ ಹೋಗಿ ಕುಂತ್ಕೊಂತಂತ. ಕುಂತ್ಕೊಂಡಾಗ ಈಗ ಕಾಗಿ ನೋಡ್ತಂತ, ಅಲ್ಲ ಮಗನ, ನನ್ನ ಬಿಟ್ಟು ನೀ ಅಲ್ಲಿ ಹೋಗಕತ್ತೀಯ, ಯಾಕೆ ನನ್ನಿಂದ ದೂರ ಭಾಳ ಹೋಗಕತ್ತೀನಿ ಅಂಥೇಳಿ ಇದು ವಿಚಾರ ಮಾಡ್ತಂತ ಕಾಗಿ. ವಿಚಾರ ಮಾಡಿದಾಗ ಕಾಗಿ ಹೋಗಿ ಅದ್ರ ಮಗ್ಲು ಕುಂತಂತ. ಅದ್ರ ವಿಚಾರ ಕರೆಕ್ಟ್ ಐತಿ, ಅದ್ರದ್ದೇನು ತಪ್ಪಲ್ಲ. ಅದು ಹೋಗಿ ಕಾಗಿ ಅದ್ರ ಮಗ್ಲು ಕುಂತ್ಕೊಂತಂತ. ಕುಂತ್ಕೊಂಡಾಗ ಈ ಕೋಗಿಲೆ ಆ ಕಾಗಿನ ನೋಡ್ತಂತ, ಅದು ಕಾ ಅಂತಂತ, ಇದು ಕುಹು ಅಂತಂತ. ಆವಾಗ ರೈತ ಕೆಳಗೆ ನಿದ್ದೆ ಮಾಡಕತ್ತಿದ್ದಂತ. ತಡಿ ತಡಿ ಮಗನ ಮಾಡ್ತೇನೆ ನಿನಗಂತ ಹೇಳಿ ಮಗ್ಲ ಏನು ಕಾಗಿ ಕುಂತಿತ್ತಲ್ಲ ಅವನ ಮಗ್ಲ, ಅದು ಹೋಗಿ ಸೀದಾ ಆ ರೈತನ ಮೇಲೆ ಹೊಲಸು ಮಾಡಿ ಪುರ್ರಂತ ಹಾರೆ ಹೋಗ್ಬಿಡ್ತಂತ. ಹೊಲಸು ಮಾಡಿದ ತಕ್ಷಣ ಇವ ಏನು ಮರ ಇದು ಅಂತೇಳಿ ಹಿಂಗೆ ಹಿಂಗೆ ಮುಚ್ಕೊಂಡು ಹಿಂಗೆ ಮ್ಯಾಲೆ ನೋಡ್ತಾನಂತ. ಮ್ಯಾಲೆ ಏನಿತ್ತು? ಕೋಗಿಲಿತ್ತು. ಕಾಗಿ ಹಾರಿ ಹೋಗಿತ್ತು. ಇವಂಗೆ ಸಿಟ್ಟು ಬಂತಂತ ರೈತಗೆ. ಸಿಟ್ಟು ಬಂದು ಏನು ಮಾಡ್ದ ಅಂತಂದ್ರೆ, ಛೇ ಇದು ನನ್ನ ಮೇಲೆ ಮತ್ತೆ ಹೊಲಸು ಮಾಡ್ತತ್ತೆ ಅಂತೇಳಿ ಹಿಂಗೆ ಕೌನಿ ಹಿಂಗೆ ಬೀಸಿದಂತ ನೋಡ್ರಿ. ಹಿಂಗೆ ಬೀಸಿದ ತಕ್ಷಣ ಆ ಕಲ್ಲು ಹೋಗಿ ಸೀದಾ ಆ ಕೋಗಿಲೆ ಕೊಳ್ಳಿಗೆ ಬಿದ್ದು ಬಿಟ್ರೆ ಗಿರಿ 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 ರಪ್ಪನ ತಿರುಗಿ ಅವನ ಮುಂದೆ ಬಿತ್ತಂತ. ವಿಲಿ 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 ಒದ್ದಾಡಕತ್ತಿತ್ತಂತ. ರೈತ ಎದ್ದು ಬಂದವನ ಅದಕ್ಕೊಂದಿಷ್ಟು ನೀರು ಹಾಕಿ, ತಪ್ಪು ಮಾಡಿದೆ ನಾನು, ತಪ್ಪು ಮಾಡಿದ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬೀರ್ದಂಗತ್ತಲ್ಲ, ಕೋಗಿಲೆ ನನ್ನ ಕ್ಷಮ ಮಾಡಪ್ಪ, ನಿನ್ನ ಮೇಲೆ ಆ ಅಸ್ತ್ರ ಪ್ರಯೋಗ ಮಾಡಬಾರ್ದಾಗಿತ್ತು ನಾನು ಅಂತಂತ ಯಾರು ರೈತ ಅಂದಾಗ ಆ ಕೋಗಿಲೆಗೆ ಒಂದು ಸ್ವಲ್ಪ ಆ ಮಾತು ಕೇಳಿಸ್ದಾಗ ಆ ಕೋಗಿಲೆ ಹೇಳ್ತಂತ, ಆಹಾ ನೀ ಏನು ಹೇಳಕ್ ಹೋಗ್ಬೇಡ ರೈತ, ನಿಂದೇನು ತಪ್ಪಿಲ್ಲಪ್ಪ, ನಿಂದೇನು ತಪ್ಪಿಲ್ಲ, ನಿಂದು ಕರೆಕ್ಟ್ ಐತಿ, ನಿನ್ನ ಮ್ಯಾಲೆ ಹೊಲಸು ಮಾಡ್ದವ ನಾ ಅಲ್ಲ, ಆದ್ರೆ ಹೊಲಸು ಮಾಡ್ದವ ನನ್ನ ಮಗ್ಳಿದ್ನಲ್ಲ, ಮಾಡಿದ್ದನ್ನ ನಾನು ನೋಡಿದೆ, ನೋಡಿನೂ ಅವನ ಜಾಗಕ್ಕೆ ನಾನಾ ಕುಂತಿದ್ನೆ, ಎದ್ದು ಹಾರಿ ಹೋಗ್ಬೇಕಾಗಿತ್ತು, ಅದಕ್ಕೆ ಅವನ ಸಂಘದಿಂದ ನನಗೆ ಬಿತ್ತು ಹೇಟು ಅಂತ ಹೇಳಿ ಕೋಗಿಲೆ ಹೇಳ್ತಂತ. ವಿಚಾರ ಮಾಡಬೇಕು ಜೀವನ. ನಿಮ್ಮ ಮಕ್ಕಳು ಹಿಂಗ ಇರ್ತಾರ, ಯಾರ್ಯಾರ ಸಂಘನ ಮಾಡಿರ್ತಾರ, ಯಾರ್ಯಾರ ಜೊತೆಗಿನ ಇರ್ತಾರ, ಮಗ್ಲ ಇರ್ತಾರ, ಯಾವಾಗ ಹೆಂಗ ಚೂರಿ ಹಾಕ್ತಾರಂತ ಗೊತ್ತಿಲ್ಲ. ಅಂತ ಕಳ್ಳರಿಂದ ನಿಮ್ಮ ಮಕ್ಕಳನ್ನು ಬಚಾವ್ ಮಾಡ್ಕೋಬೇಕು. ಅದಕ್ಕೆ 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಏನು ಹೇಳಿದ್ರು ಅಂತಂದ್ರೆ, ಸಂಘ ಮಾಡೋದಿತ್ತು ಅಂತಂದ್ರೆ ಸಜ್ಜನರ ಸಂಘವನ್ನೇ ಮಾಡಬೇಕು, ಮಾಡಿದ್ರೆ ನಿಮ್ಮ ಬದುಕು ಹೆಜ್ಜೇನು ಸವಿದಂತೆ ಅನ್ನುವಂಥ ಮಾತನ್ನು ಯಾಕೆ ಹೇಳಿದ್ರು ಅಂತಂದ್ರೆ, ಯವ್ವ ನಿಮಗೆ ಯಾಕೆ ನಾ ಹೇಳ್ತೀನಿ ಅಂದ್ರೆ, ನಿಮ್ಮ ಮಕ್ಕಳು ಏನಾದರೂ ಒಂದಿಷ್ಟು ದಾರಿ ತಪ್ಪಕತ್ತಿದ್ರಂದ್ರೆ, ಹಿರಿಯರು ಏನಾದರೂ ನಿಮ್ಮ ಮಕ್ಕಳು ಎಲ್ಲಾದರೂ ಒಂದಿಷ್ಟು ಆ ಕಡೆ ಈ ಕಡೆ ಹೋಗಕತ್ತಿದ್ರು ಅಂತಂದ್ರೆ ಆ ಜಾಗವನ್ನು ಬಿಡಿಸ್ರಿ, ಸಂಘ ಬಿಡಿಸ್ರಿ. ನಿಮ್ಮ ಮಕ್ಕಳು ಒಳ್ಳೆಯ ದಾರಿಗೆ ಹೋದ್ರೆ ಮಾತ್ರ ಎಚ್ಚರ ಸ್ವಾಮಿ ಕೃಷಿ ಆಕತೆ ಹೊರತಾಗಿ, ಬೆನಾಳ ಪಟ್ಟ ದೇವರು ಖುಷಿ ಆಕತೆ ಹೊರತಾಗಿ ವೀರಭದ್ರೇಶ್ವರನ ಈ ಜಾತ್ರಾ ಮಹೋತ್ಸವವನ್ನು ಮಾಡಿದ್ದಕ್ಕೆ ಸಾರ್ಥಕ ಆಗತ್ತ ಅನ್ನುವಂಥದ್ದನ್ನು ನೀವು ತಿಳ್ಕೊಂಡ್ರೆ ಮಾತ್ರ ಇವತ್ತಿನ ಬದುಕು ಹಸನಾಕತಿ. ಸಂಘ ಹೆಂಗಿರ್ಬೇಕ್ರಿ? ಚಲೋ ಇರ್ಬೇಕು, ಮೊದ್ಲ ತಿಳ್ಕೊಂಡಿರ್ಬೇಕು. ಯಾವಾಗ ಹೆಂಗೆ ಅವ ಅವ ಹಿಂಗೆ ಅನ್ನೋದು ಗೊತ್ತಾಗಲೊಳಗನ ನಾವು ಜಗ ಖಾಲಿ ಮಾಡಿರ್ಬೇಕು ನೋಡ ಅವ್ರ ಸಂಘದೊಳಗೆ. ಇನ್ನೂ ತಿಳಿಯುವಂಗೆ ಹೇಳ ನಿಮಗೆ, ಇನ್ನೂ ತಿಳಿಯುವಂಗೆ ಹೇಳ್ಬೇಕು.